puneethkerehalli ಮತ್ತು puneethkerehalli ಸಹ ಸಂಗಡಿಗರು ತಂದೆಗೆ ಹುಟ್ಟಿದ್ರೆ ತಂದೆಗೆ ಹುಟ್ಟಿದ್ರೆ ಅನ್ನುವಂತಹ ಪದ ಬಳಸ್ತಿದ್ದೀರಲ್ಲ ನೀವೆಲ್ಲ. ಈ ಮಾತನ್ನ ನಿಮಗೆ ದಮ್ಮಿದ್ರೆ, ನಿಮಗೆ ತಾಕತ್ತಿದ್ರೆ, ನೀವು ಗಂಡಸರೇ ಆಗಿದ್ರೆ ಅದೇ ಒಬ್ಬ ಯಾವ ಸಾಬನಿಗೆ ಮಾತಾಡ್ರಿ ನೋಡೋಣ, ಯಾವ ಒಬ್ಬ ಮುಸ್ಲಿಂ ವ್ಯಕ್ತಿಗೆ ಮಾತಾಡ್ರಿ, ನೀ ಗಂಡಸಾಗಿದ್ರೆ ಬಾರ ಮಗನೇ ನೋಡೋಣ, ನಿನ್ನ ಮಸೀದಿ ಹೊಡಿತೀವಿ ಅಂತ ಹೇಳಿ ನೋಡೋಣ. ಅದು ಇಲ್ಲ, ನಿಮ್ಮಲ್ಲಿ ಹಿಂದೂಗಳಿಗೆ ಬೈಯೋದನ್ನು ಬಿಟ್ಟು ಅವನು ಏನು ಕೇಳಿದಾನೆ ಸಂತೋಷ್ ರೆಡ್ಡಿ, ಅದನ್ನು ಸುಮ್ಮನೆ ಕೊಟ್ಟರೆ ಮುಗಿದೋಯ್ತು ವ್ಯವಹಾರ ಅಲ್ಲಿಗೆ. ಹಿಂದೂ ಕಾರ್ಯಕರ್ತರ ಕೊಲೆ ಆಗಿದ್ದು ಬರೀ ಮಧ್ಯಮ ವರ್ಗದವರು ಮತ್ತು ಎಸ್ ಸಿ ಎಸ್ ಟಿ ಅವರು ಕೊಲೆ ಆಗಿದೆ, ಒ ಬಿ ಸಿ ಅವರು ಕೊಲೆ ಆಗಿದೆ, ಮೇಲ್ಜಾತಿಯವರು ಕೊಲೆ ಆಗಿಲ್ಲ ಅಂತ ಹೇಳಿದ್ದೆ ನಾನು. ಇದು ಶತಸಿದ್ಧ. ಇದು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ಹಿಂದೂವಿನ ಮನಸ್ಸಲ್ಲೂ ಕೂಡ ಬರಬೇಕು. ನಾವು ರೋಡಿಗೆ ಇಳಿದು ಹೋರಾಟ ಮಾಡುವಂಥವರೆಲ್ಲರೂ ನಾವು ಸಾಮಾನ್ಯ ಒ ಬಿ ಸಿ ಅವರಾಗಿದ್ದೇವೆ ಹಾಗೂ ಎಸ್ ಸಿ ಎಸ್ ಟಿ ಅವರಾಗಿದ್ದೇವೆ. ಆಮೇಲೆ ಈ ವಿಚಾರ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಎಲ್ಲರನ್ನೂ ಒಗ್ಗಟ್ಟಾಗಿ ತೊಗೊಂಡು ಹೋಗುವಂಥ ಒಬ್ಬ ನಾಯಕ ಬೇಕು. ಆ ನಾಯಕ ಏನು ಮಾಡ್ತಾನೆ, ಸ್ವಲ್ಪ ದಿನದಲ್ಲಿ ಬೆಳೀತಾನೆ, ಆ ವ್ಯಕ್ತಿ ಮೇಲ್ಜಾತಿಯವನಾಗಿರ್ತಾನೆ ಅಥವಾ ನಮ್ಮನ್ನೆಲ್ಲರೂ ತುಳಿದು ತಾನು ಮೇಲೆ ಹೋಗ್ತಾನೆ. ಆಮೇಲೆ ಈ ನಾವೆಲ್ಲರೂ ಜೈಲಿಗೆ ಹೋಗಿ ಕೇಸ್ ಹಾಕೊಂಡು ಹೋಗ್ಬೇಕಾಗತ್ತೆ.
ಅಂದ್ರೆ ಇವರಿಬ್ಬರು ಮತ್ತೆ ಮಧ್ಯಸ್ಥಿಕೆ ಏನಾದ್ರು ವಹಿಸ್ತಾ ಇದ್ದೀರಾ ಅಂತೇಳಿ
ವಹಿಸ್ತೇನೆ ಅವರೇನಾದರೂ ನನಗೆ ಗೌರವ ಕೊಟ್ಟರೆ. ಯಾಕಂದರೆ ಇಲ್ಲಿ ಏನಾಗಿದೆ, ಇವರೆಲ್ಲ ನಿನ್ನೆ ಮೊನ್ನೆ ಬಂದಂತಹ ಸಂಘಟನೆ ಕಾರ್ಯಕರ್ತರು ಪ್ರಮುಖರುಗಳಿದ್ದಾರೆ ಇಲ್ಲಿ. ನಾನು ಎರಡು ಸಾವಿರದ ಎರಡರಲ್ಲೇ ನಾನು ಜೈಲಿಗೆ ಹೋಗಿ ಸಂಘಟನೆ, ಹಿಂದೂ ಸಂಘಟನೆಯಲ್ಲಿ ಜೀವನ ಮಾಡಿರೋನು. ಇವರೇನಾದರೂ ನನಗೆ ಒಂದು ಗೌರವ ಕೊಟ್ಟರೆ ನಿಜವಾಗ್ಲೂ ಮಧ್ಯದಲ್ಲಿ ಕೂತ್ಕೊಂಡು ಮಾತಾಡಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳ್ತೇನೆ.
ಸರ್?
ಕರ ನಾನು ಸಂಜೀವ್ ಮರಡಿ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಈ puneethkerehalli ಮತ್ತು ಸಂತೋಷ್ ರೆಡ್ಡಿ ಮಧ್ಯೆ ಒಂದು ವ್ಯವಹಾರದ ಒಂದು ಭಿನ್ನಾಭಿಪ್ರಾಯಗಳು, ಲೆಕ್ಕಪತ್ರದ ಭಿನ್ನಾಭಿಪ್ರಾಯಗಳು ಪ್ರಾರಂಭವಾಗಿದ್ದಾವೆ. ಒಂದು ಮಾತು ಇಬ್ಬರಿಗೂ ಹೇಳಕ್ಕೆ ಇಷ್ಟಪಡ್ತಿದ್ದೆ ನಾನು. puneethkerehalli ಆ ಲೆಕ್ಕಪತ್ರ ಕೇಳಿದ್ದು ಒಂದು ಹಿಂದೂ ಕಾರ್ಯಕರ್ತರನ್ನು ಕೊಡೋದ್ರಲ್ಲೂ ಅದು ತಪ್ಪಿಲ್ಲ. ಎರಡನೇ ವಿಚಾರ, ಕೇಳೋ ಪದ್ಧತಿ ಸಂತೋಷ್ ರೆಡ್ಡಿದು ಸರಿಯಾಗಿರಬಹುದು, ಅದನ್ನು ತಪ್ಪಿಲ್ಲ. ಆದರೆ ಪುನೀತ್ ಬಂಧುಗಳೇ, ನಾವೆಲ್ಲರೂ ಹಿಂದೂಗಳೇ, ಇಲ್ಲ ಅಂತಲ್ಲ. ನಾನು ಮೊನ್ನೆ ಒಂದು ವಿಚಾರ ಹೇಳಿದ್ದೆ, ರಾಜ್ಯದಲ್ಲಿ ಹಿಂದೂ ಕಾರ್ಯಕರ್ತರ ಕೊಲೆ ಆಗಿದ್ದು ಬರೀ ಮಧ್ಯಮ ವರ್ಗದವರು ಮತ್ತು ಎಸ್ ಸಿ ಎಸ್ ಟಿ ಅವರು ಕೊಲೆ ಆಗಿದೆ, ಒ ಬಿ ಸಿ ಅವರು ಕೊಲೆ ಆಗಿದೆ, ಮೇಲ್ಜಾತಿಯವರು ಕೊಲೆ ಆಗಿಲ್ಲ ಅಂತ ಹೇಳಿದ್ದೆ ನಾನು. ಇದು ಶತಸಿದ್ಧ. ಇದು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ಹಿಂದೂವಿನ ಮನಸ್ಸಲ್ಲೂ ಕೂಡ ಬರಬೇಕು. ನಾವು ರೋಡಿಗೆ ಇಳಿದು ಹೋರಾಟ ಮಾಡುವಂಥವರೆಲ್ಲರೂ ನಾವು ಸಾಮಾನ್ಯ ಒ ಬಿ ಸಿ ಅವರಾಗಿದ್ದೇವೆ ಹಾಗೂ ಎಸ್ ಸಿ ಎಸ್ ಟಿ ಅವರಾಗಿದ್ದೇವೆ. ಆಮೇಲೆ ಈ ವಿಚಾರ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಎಲ್ಲರನ್ನೂ ಒಗ್ಗಟ್ಟಾಗಿ ತೊಗೊಂಡು ಹೋಗುವಂಥ ಒಬ್ಬ ನಾಯಕ ಬೇಕು. ಆ ನಾಯಕ ಏನು ಮಾಡ್ತಾನೆ, ಸ್ವಲ್ಪ ದಿನದಲ್ಲಿ ಬೆಳೀತಾನೆ, ಆ ವ್ಯಕ್ತಿ ಮೇಲ್ಜಾತಿಯವನಾಗಿರ್ತಾನೆ ಅಥವಾ ನಮ್ಮನ್ನೆಲ್ಲರೂ ತುಳಿದು ತಾನು ಮೇಲೆ ಹೋಗ್ತಾನೆ. ಆಮೇಲೆ ಈ ನಾವೆಲ್ಲರೂ ಜೈಲಿಗೆ ಹೋಗಿ ಕೇಸ್ ಹಾಕೊಂಡು ಹೋಗ್ಬೇಕಾಗತ್ತೆ. ಸೊ ಅದ್ರ ಸಲುವಾಗಿ ಎಲ್ಲರೂ ಒಗ್ಗಟ್ಟಾಗುವಂತಹ ಒಬ್ಬ ನಾಯಕನನ್ನ ಆಯ್ಕೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ಸರ್, ತಮ್ಮ ಹೆಸರು ಮತ್ತೆ?
ಸಂಜೀವ ಮರಡಿ, ಒಬ್ಬ ಹಿಂದೂ ಕಾರ್ಯಕರ್ತ.
ಸಂಘಟನೆಗಳಲ್ಲಿ ಆಮೇಲೆ ಇವತ್ತಿನ ಜನ್ರೇಷನ್ ಬೆಳೀತಾ ಇದೆ. ಮುಂಚೆ ಮನೆಗೆ ಹೋಗಿ ಹಣ ಸಂಗ್ರಹಣೆ ಮಾಡ್ತಿದ್ರು, ಅದು ನಾಲ್ಕು ಜನರಿಗೆ ಗೊತ್ತಾಗ್ತಿರ್ಲಿಲ್ಲ. ಇವತ್ತು ಅವ್ರು ಗೂಗಲ್ ಪೇಲಿ ಹಣ ಸಂಗ್ರಹಣೆ ಮಾಡ್ತಿದ್ದಾರೆ, ಆದ್ರೆ ಅದನ್ನು ಕೇಳುವಂಥ ಹಕ್ಕು ಸಾರ್ವಜನಿಕರಿಗಿದೆ. ಅವ್ರು ಮಾಡಿದ್ದು ತಪ್ಪಿಲ್ಲ, ಇವ್ರು ಮಾಡಿದ್ದು ತಪ್ಪಿಲ್ಲ, ಆದರೆ ಅದನ್ನು ಕೇಳೋ ರೀತಿಗಳೇನಿದಾವಲ್ಲ ಇಬ್ಬರು ಮಧ್ಯೆ, ಅದು ತಪ್ಪಾಗಿರೋದ್ರಿಂದ ಈ ವಿಚಾರವಾಗಿ ನಾ ಇಬ್ಬರಿಗೂ ಒಂದೇ ವಿಚಾರ ಹೇಳ್ತಾ ಇದ್ದೀನಿ. ನೀವಿಬ್ಬರು ಕೂತ್ಕೊಂಡು ಬಗೆಹರಿಸ್ಕೊಳ್ಳೋದಾದ್ರೆ ಭಾನುವಾರ ನಾವೆಲ್ಲರೂ ಬರ್ತಾ ಇದ್ವಿ, ಕೂತ್ಕೊಂಡು ಬಗೆಹರಿಸ್ಕೊಳ್ಳಿ.
ಸರ್, ಒಟ್ಟಾರೆಯಾಗಿ ಅವತ್ತಿನ ದಿವಸ ಎಷ್ಟು ಜನ ಆ, ನಿಮ್ಮ ಸಂಗಡಿಗರಾಗಿರ್ಬೋದು ಆ, ಸೇರುವಂಥ
ಸಂಗಡಿಗರಂತ ಗೊತ್ತಿಲ್ಲ ನನಗೆ. ನಾನು ಈಗ ಹೋಗ್ತಾ ಇರೋದು ನನಗೆ ಈವನ್ ಸಂತೋಷ್ ರೆಡ್ಡಿನೂ ನನಗೆ ಕರೆ ಮಾಡಿಲ್ಲ, ಪುನೀತ್ ಕೆರೆಹಳ್ಳಿನೂ ಕರೆ ಮಾಡಿಲ್ಲ. ಆದರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತರ ಹಿಂದೂ ಧರ್ಮದ ಸಲುವಾಗಿ ಇವರಿಬ್ಬರ ಮಧ್ಯೆ ಏನೇನು ವ್ಯವಹಾರಗಳು ನಡೀತಾ ಇದ್ದಾವೆ ಅನ್ನೋದನ್ನು ನೋಡೋಕ್ಕೆ ನಾವು ಹೋಗ್ತಾ ಇದ್ದೀವಿ ಅಷ್ಟೆ. ನನ್ನ ಜೊತೆಗೆ ನನ್ನ ಕೆಲವೊಂದು ಸ್ನೇಹಿತರು ಬರಬಹುದು, ಬಿಟ್ಟರೆ ಯಾರೂ ಯಾವುದೇ ವ್ಯಕ್ತಿಯ ಸಂತೋಷ್ ರೆಡ್ಡಿ ಪರವಾಗಿಯೂ ಅಲ್ಲ, ಪುನೀತ್ ರೆಡ್ಡಿ ಪುನೀತ್ ಕೆರೆಹಳ್ಳಿ ಪರವಾಗಿಯೂ ಅಲ್ಲ. ಸಾಮಾನ್ಯ ಒಬ್ಬ ಹಿಂದೂ ಕಾರ್ಯಕರ್ತನಾಗಿ ಇವರಿಬ್ಬರು ವ್ಯವಹಾರವನ್ನು ಬಗೆಹರಿಸೋದಾಗಲಿ ಅಥವಾ ಅವ್ರ ವ್ಯವಹಾರವನ್ನು ವಿಚಾರ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ ಅಷ್ಟೇ.
ಸರ್, ನೀವೇನಾದರೂ ಇವರಿಬ್ಬರು ಮತ್ತೆ ಮಧ್ಯಸ್ಥಿಕೆ ಏನಾದ್ರು ವಹಿಸ್ತಾ ಇದ್ದೀರಾ ಅಂತೇಳಿ?
ವಹಿಸ್ತೇನೆ, ಅವರೇನಾದರೂ ನನಗೆ ಗೌರವ ಕೊಟ್ಟರೆ. ಯಾಕಂದರೆ ಇಲ್ಲಿ ಏನಾಗಿದೆ, ಇವರೆಲ್ಲ ನಿನ್ನೆ ಮೊನ್ನೆ ಬಂದಂತಹ ಸಂಘಟನೆ ಕಾರ್ಯಕರ್ತರು ಪ್ರಮುಖರುಗಳಿದ್ದಾರೆ ಇಲ್ಲಿ. ನಾನು ಎರಡು ಸಾವಿರದ ಎರಡರಲ್ಲೇ ನಾನು ಜೈಲಿಗೆ ಹೋಗಿ ಸಂಘಟನೆ ಹಿಂದೂ ಸಂಘಟನೆಯಲ್ಲಿ ಜೀವನ ಮಾಡಿರೋನು. ಇವರೇನಾದರೂ ನನಗೆ ಒಂದು ಗೌರವ ಕೊಟ್ಟರೆ ನಿಜವಾಗ್ಲೂ ಮಧ್ಯದಲ್ಲಿ ಕೂತ್ಕೊಂಡು ಮಾತಾಡಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳ್ತೇನೆ.
ಸರ್,
ಕರ ನಾನು ಸಂಜೀವ್ ಮರಡಿ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಈ ಪುನೀತ್ ಕೆರೆಹಳ್ಳಿ ಮತ್ತು ಸಂತೋಷ್ ರೆಡ್ಡಿ ಮಧ್ಯೆ ಒಂದು ವ್ಯವಹಾರದ ಒಂದು ಭಿನ್ನಾಭಿಪ್ರಾಯಗಳು, ಲೆಕ್ಕಪತ್ರದ ಭಿನ್ನಾಭಿಪ್ರಾಯಗಳು ಪ್ರಾರಂಭವಾಗಿದ್ದಾವೆ. ಒಂದು ಮಾತು ಇಬ್ಬರಿಗೂ ಹೇಳಕ್ಕೆ ಇಷ್ಟಪಡ್ತಿದ್ದೆ ನಾನು. ಪುನೀತ್ ಕೆರೆಹಳ್ಳಿ ಆ ಲೆಕ್ಕಪತ್ರ ಕೇಳಿದ್ದು ಒಂದು ಹಿಂದೂ ಕಾರ್ಯಕರ್ತರನ್ನು ಕೊಡೋದ್ರಲ್ಲೂ ಅದು ತಪ್ಪಿಲ್ಲ. ಎರಡನೇ ವಿಚಾರ, ಕೇಳೋ ಪದ್ಧತಿ ಸಂತೋಷ್ ರೆಡ್ಡಿದು ಸರಿಯಾಗಿರಬಹುದು, ಅದನ್ನು ತಪ್ಪಿಲ್ಲ. ಆದರೆ ಪುನೀತ್ ಕೆರೆಹಳ್ಳಿ ಮತ್ತು ಪುನೀತ್ ಕೆರೆಹಳ್ಳಿ ಸಹ ಸಂಗಡಿಗರು ತಂದೆಗೆ ಹುಟ್ಟಿದ್ರೆ ತಂದೆಗೆ ಹುಟ್ಟಿದ್ರೆ ಅನ್ನುವಂತಹ ಪದ ಬಳಸ್ತಿದ್ದೀರಲ್ಲ ನೀವೆಲ್ಲ. ಈ ಮಾತನ್ನ ನಿಮಗೆ ದಮ್ಮಿದ್ರೆ, ನಿಮಗೆ ತಾಕತ್ತಿದ್ರೆ, ನೀವು ಗಂಡಸರೇ ಆಗಿದ್ರೆ, ಅದೇ ಒಬ್ಬ ಯಾವ ಸಾಬನಿಗೆ ಮಾತಾಡ್ರಿ ನೋಡೋಣ, ಯಾವ ಒಬ್ಬ ಮುಸ್ಲಿಂ ವ್ಯಕ್ತಿಗೆ ಮಾತಾಡ್ರಿ, ನೀವು ಗಂಡಸಾಗಿದ್ರೆ ಬಾರ ಮಗನೇ ನೋಡೋಣ, ನಿಮ್ಮ ಮಸೀದಿ ಹೊಡಿತೀವಿ ಅಂತ ಹೇಳಿ ನೋಡೋಣ. ಅದು ಇಲ್ಲ, ನಿಮ್ಮಲ್ಲಿ ಹಿಂದೂಗಳಿಗೆ ಬೈಯೋದನ್ನು ಬಿಟ್ಟು ಅವನು ಏನು ಕೇಳಿದಾನೆ ಸಂತೋಷ್ ರೆಡ್ಡಿ, ಅದನ್ನು ಸುಮ್ಮನೆ ಕೊಟ್ಟರೆ ಮುಗಿದೋಯ್ತು ವ್ಯವಹಾರ ಅಲ್ಲಿಗೆ. ಸೊ ಈ ವಿಚಾರ ಇಬ್ಬರು ನನಗೆ ಬೇರೆಯವರಲ್ಲ, ತಂದೆ ತಂದೆ ಅನ್ನುವಂತಹ ಪದಕ್ಕೆ ನಾನು ಇವತ್ತು ಹೇಳ್ತಾ ಇದ್ದೀನಿ. ಅವನು ಅವ್ರ ತಂದೆಗೆ ಹುಟ್ಟಿರ್ತಾನೆ, ನೀವು ನಿಮ್ಮ ತಂದೆಗೆ ಹುಟ್ಟಿರ್ತೀರಾ, ನಾನು ನಮ್ಮ ತಂದೆಗೆ ಹುಟ್ಟಿರ್ತೀನಿ. ಅದನ್ನು ಯೋಚನೆ ಮಾಡಿ ನಾ ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಆಮೇಲೆ ಭಾನುವಾರದ ದಿನ ಏನು ಸಂತೋಷ್ ರೆಡ್ಡಿ ಬರ್ತೀನಿ ಅಂತ ಹೇಳ್ತೀರಲ್ಲ, ಆ ವಿಚಾರಕ್ಕೆ ನಾನೂ ಕೂಡ ಬರ್ತಾ ಇದ್ದೇನೆ. ಯಾಕೆ ಅಂತಂದರೆ ಇಬ್ಬರ ಮಧ್ಯೆ ಗೊಂದಲ ಆಗೋದು, ಆಮೇಲೆ ಸೃಷ್ಟಿ ಮಾಡೋದು ಅಲ್ಲಿ ಬೇಡ, ವೈಯಕ್ತಿಕವಾಗಿ ದ್ವೇಷಗಳನ್ನ ಕಟ್ಕೊಳ್ಳೋದು ಬೇಡ. ನಾವೆಲ್ಲರೂ ಹಿಂದೂಗಳು ಒಗ್ಗಟ್ಟಾಗಿ ಕೆಲಸ ಮಾಡಬೇಕಾಗಿದೆ. ಈ ಕಾರಣಕ್ಕೆ ಇಬ್ಬರದ್ದು ಏನಿದೆ ಅಂತ ನೋಡೋಕ್ಕೆ ನಾವು ಸಾಮಾನ್ಯ ಕಾರ್ಯಕರ್ತರಾಗಿ ನಿಮ್ಮ ಆಫೀಸಿಗೆ ಬರ್ತಾ ಇದ್ದೀವಿ ಎಲ್ಲರೂ. ಕರ ನಾನು ಸಂಜೀವ್ ಮರಡಿ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಈ ಪುನೀತ್ ಕೆರೆಹಳ್ಳಿ ಮತ್ತು ಸಂತೋಷ್ ರೆಡ್ಡಿ ಮಧ್ಯೆ ಒಂದು ವ್ಯವಹಾರದ ಒಂದು ಭಿನ್ನಾಭಿಪ್ರಾಯಗಳು, ಲೆಕ್ಕಪತ್ರದ ಭಿನ್ನಾಭಿಪ್ರಾಯಗಳು ಪ್ರಾರಂಭವಾಗಿದ್ದಾವೆ. ಒಂದು ಮಾತು ಇಬ್ಬರಿಗೂ ಹೇಳಕ್ಕೆ ಇಷ್ಟಪಡ್ತಿದ್ದೆ ನಾನು. ಪುನೀತ್ ಕೆರೆಹಳ್ಳಿ ಆ ಲೆಕ್ಕಪತ್ರ ಕೇಳಿದ್ದು ಒಂದು ಹಿಂದೂ ಕಾರ್ಯಕರ್ತರನ್ನು ಕೊಡೋದ್ರಲ್ಲೂ ಅದು ತಪ್ಪಿಲ್ಲ. ಎರಡನೇ ವಿಚಾರ, ಕೇಳೋ ಪದ್ಧತಿ ಸಂತೋಷ್ ರೆಡ್ಡಿದು ಸರಿಯಾಗಿರಬಹುದು, ಅದನ್ನು ತಪ್ಪಿಲ್ಲ. ಆದರೆ ಪುನೀತ್ ಕೆರೆಹಳ್ಳಿ ಮತ್ತು ಪುನೀತ್ ಕೆರೆಹಳ್ಳಿ ಸಹ ಸಂಗಡಿಗರು ತಂದೆಗೆ ಹುಟ್ಟಿದ್ರೆ ತಂದೆಗೆ ಹುಟ್ಟಿದ್ರೆ ಅನ್ನುವಂತಹ ಪದ ಬಳಸ್ತಿದ್ದೀರಲ್ಲ ನೀವೆಲ್ಲ. ಈ ಮಾತನ್ನ ನಿಮಗೆ ದಮ್ಮಿದ್ರೆ, ನಿಮಗೆ ತಾಕತ್ತಿದ್ರೆ, ನೀವು ಗಂಡಸರೇ ಆಗಿದ್ರೆ ಅದೇ ಒಬ್ಬ ಯಾವ ಸಾಬನಿಗೆ ಮಾತಾಡ್ರಿ ನೋಡೋಣ, ಯಾವ ಒಬ್ಬ ಮುಸ್ಲಿಂ ವ್ಯಕ್ತಿಗೆ ಮಾತಾಡ್ರಿ, ನೀ ಗಂಡಸಾಗಿದ್ರೆ ಬಾರ ಮಗನೇ ನೋಡೋಣ, ನಿನ್ನ ಮಸೀದಿ ಹೊಡಿತೀವಿ ಅಂತ ಹೇಳಿ ನೋಡೋಣ. ಅದು ಇಲ್ಲ, ನಿಮ್ಮಲ್ಲಿ ಹಿಂದೂಗಳಿಗೆ ಬೈಯೋದನ್ನು ಬಿಟ್ಟು ಅವನು ಏನು ಕೇಳಿದಾನೆ ಸಂತೋಷ್ ರೆಡ್ಡಿ, ಅದನ್ನು ಸುಮ್ಮನೆ ಕೊಟ್ಟರೆ ಮುಗಿದೋಯ್ತು ವ್ಯವಹಾರ ಅಲ್ಲಿಗೆ. ಸೊ ಈ ವಿಚಾರ ಇಬ್ಬರು ನನಗೆ ಬೇರೆಯವರಲ್ಲ, ತಂದೆ ತಂದೆ ಅನ್ನುವಂತಹ ಪದಕ್ಕೆ ನಾನು ಇವತ್ತು ಹೇಳ್ತಾ ಇದ್ದೀನಿ. ಅವನು ಅವ್ರ ತಂದೆಗೆ ಹುಟ್ಟಿರ್ತಾನೆ, ನೀವು ನಿಮ್ಮ ತಂದೆಗೆ ಹುಟ್ಟಿರ್ತೀರಾ, ನಾನು ನಮ್ಮ ತಂದೆಗೆ ಹುಟ್ಟಿರ್ತೀನಿ. ಅದನ್ನು ಯೋಚನೆ ಮಾಡಿ ನಾ ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಆಮೇಲೆ ಭಾನುವಾರದ ದಿನ ಏನು ಸಂತೋಷ್ ರೆಡ್ಡಿ ಬರ್ತೀನಿ ಅಂತ ಹೇಳ್ತೀರಲ್ಲ, ಆ ವಿಚಾರಕ್ಕೆ ನಾನೂ ಕೂಡ ಬರ್ತಾ ಇದ್ದೇನೆ. ಯಾಕೆ ಅಂತಂದರೆ ಇಬ್ಬರ ಮಧ್ಯೆ ಗೊಂದಲ ಆಗೋದು, ಆಮೇಲೆ ಸೃಷ್ಟಿ ಮಾಡೋದು ಅಲ್ಲಿ ಬೇಡ, ವೈಯಕ್ತಿಕವಾಗಿ ದ್ವೇಷಗಳನ್ನ ಕಟ್ಕೊಳ್ಳೋದು ಬೇಡ. ನಾವೆಲ್ಲರೂ ಹಿಂದೂಗಳು ಒಗ್ಗಟ್ಟಾಗಿ ಕೆಲಸ ಮಾಡಬೇಕಾಗಿದೆ. ಈ ಕಾರಣಕ್ಕೆ ಇಬ್ಬರದ್ದು ಏನಿದೆ ಅಂತ ನೋಡೋಕ್ಕೆ ನಾವು ಸಾಮಾನ್ಯ ಕಾರ್ಯಕರ್ತರಾಗಿ ನಿಮ್ಮ ಆಫೀಸಿಗೆ ಬರ್ತಾ ಇದ್ದೀವಿ ಎಲ್ಲರೂ. ಸೊ ಇವಾಗಲೇ ಬೆಂಗಳೂರಿನಲ್ಲಿ ಮುನೇಗೌಡರು ಹಾಗೆ ಕೆಲವೊಂದಿಷ್ಟು ಹಿಂದೂ ಸಂಘಟನೆ ಪ್ರಮುಖರೇನಿದ್ದಾರೆ, ಹಿರಿಯರೇನಿದ್ದಾರೆ, ಅವರು ಹಿಂದೂ ಸಂಘಟನೆ ಒಕ್ಕೂಟದ ಒಂದು ಸಮಿತಿಯನ್ನು ಮಾಡಿಕೊಂಡು ಅದರಲ್ಲಿ ಒಂದು ಬ್ಯಾಂಕ್ ಕೂಡ ರಚನೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಸೊ ಆ ದಿನ ಅವ್ರಿಗೆಲ್ರಿಗೂ ಒಳ್ಳೇದಾಗಲಿ. ಎಲ್ಲ ಹಿಂದೂ ಸಂಘಟನೆ, ಇವತ್ತು ಸಂಘ ಪರಿವಾರ ಆಗಿರ್ಬೋದು, ಬಜರಂಗ ದಳ ಆಗಿರ್ಬೋದು, ಆರ್ ಎಸ್ ಎಸ್ ಆಗಿರ್ಬೋದು, ಶ್ರೀರಾಮ ಸೇನೆ ಆಗಿರ್ಬೋದು, ಅಲ್ಲಿ ಯಾರು ಮನಸ್ಸು ನೊಂದಿದಾರೋ ನೊಂದಿಲ್ವೋ ಅದನ್ನ ಅದು ಭಗವಂತನಿಗೆ ಗೊತ್ತು. ಆದರೆ ಎಲ್ಲರೂ ಒಗ್ಗಟ್ಟಾಗಿ ತೊಗೊಂಡು ಹೋಗ್ಬೇಕಂತೇಳಿ ಒಕ್ಕೂಟದಿಂದ ಒಂದು ಕೆಲಸ ಪ್ರಾರಂಭ ಮಾಡಿದ್ದಾರೆ. ಆ ಒಂದು ಒಕ್ಕೂಟ ಬೆಳವಣಿಗೆ ಆಗಿ ಮುಂದೆ ಯಶಸ್ವಿ ಆಗಲಿ ಅಂತ ಹೇಳ್ತಾ ಇದ್ದೀನಿ ನಾನು.